ಜನರಿಗೆ ಶುದ್ಧ ಕುಡಿಯುವ ನೀರಿನ ಅಗತ್ಯವಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯಥೀಂದ್ರ ಸಿದ್ದರಾಮಯ್ಯ ಹೇಳಿದರು ತಾಲೂಕಿನ ಕರಡಿಕೊಪ್ಪಲು ಗ್ರಾಮದಲ್ಲಿ ಕಾಂಗ್ರೆಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಸಿ ಪುಟ್ಟಸ್ವಾಮಿಗೌಡ ಅವರು ನಿರ್ಮಿಸಿರುವ ಶ್ರೀ ಸಿದ್ದರಾಮಯ್ಯರವರ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಅವರು ಸ್ವಾರ್ಥ ಸೇವೆಯಲ್ಲಿ ಮುಳುಗಿರುವ ಜನರ ನಡುವೆ ಪುಟ್ಟಸ್ವಾಮಿಯವರು ಸ್ವಂತ ಖರ್ಚಿನಲ್ಲಿ ನಮ್ಮೂರಿನ ಜನರಿಗೆ ಅನುಕೂಲ ಮಾಡಿಕೊಡಬೇಕೆಂದು ನೀರಿನ ಘಟಕ ತೆರೆದಿದ್ದಾರೆ ಎಂದು ಹೇಳಿದರು ಸರ್ಕಾರ ಹಳ್ಳಿಗಳ ಮೊದಲೆಲ್ಲ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಿ ಜನರಿಗೆ ಅನುಕೂಲ ಮಾಡಿಕೊಡುತ್ತಿತ್ತು ಈಗ ಅದನ್ನು ಸ್ಥಗಿತಗೊಳಿಸಿದೆ ಎಂದು ಹೇಳಿದರು ಅಂಬೇಡ್ಕರ್ ಅವರು ಸಂವಿಧಾನದಿಂದ ಶೋಷಿತರು ಹಾಗೂ ಹಿಂದುಳಿದವರು ವಿದ್ಯಾ ಪಡೆಯಲು ಸಾಧ್ಯವಾಗಿದೆ ಹಿಂದುಳಿದ ವರ್ಗದ ಜನರು ವೋಟ್ ಬ್ಯಾಂಕ್ ಆಗದೆ ಶಿಕ್ಷಣ ಪಡೆದು ಸಂಘಟಿತರಾಗಬೇಕು ಹಕ್ಕುಗಳನ್ನು ಕೇಳುವ ಆಗ್ರಹ ಮಾಡಬೇಕು ಜಾತಿ ವ್ಯವಸ್ಥೆ ಇನ್ನೂ ಪೂರ್ತಿ ಹೋಗಿಲ್ಲ ಶಾಸಕಾಂಗದಲ್ಲಿ ಮೀಸಲಾತಿರುವುದರಿಂದ ಹಿಂದುಳಿದವರು ಹಾಗೂ ಶೋಷಿತ ಸಮುದಾಯದವರು ಶಾಸಕರಾಗಲು ಸಾಧ್ಯವಾಗಿದೆ ಕಾರ್ಯಾಂಗ ನ್ಯಾಯಾಂಗ ಬ್ಯುಸಿನೆಸ್ ಮಾಧ್ಯಮ ಮತ್ತು ಶ್ರೀಮಂತರ ಪಟ್ಟಿಯಲ್ಲಿ ಕಟ್ಟಿನ ಜಾಗದಲ್ಲಿ ಮುಂದುವರೆದವರು ಇಂದು ಅಧಿಕಾರ ನಿಯಂತ್ರಣ ಮಾಡುತ್ತಿದ್ದಾರೆ ಎಂದು ಹೇಳಿದರು ಹಿಂದುಳಿದ ವರ್ಗಗಳು ಶಿಕ್ಷಣ ಪಡೆದರೆ ತಮ್ಮ ಹಕ್ಕುಗಳಿಗೆ ಹೋರಾಟ ಮಾಡಬಹುದು ಎಂದರು ಹಿಂದುಳಿದ ವರ್ಗಗಳ ಜಾತಿಗಳ ಕಾಂತರಾಜು ವರದಿಯ ಜಾತಿವಾರು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಬಿಡುಗಡೆಯಾಗಿ ಅನುಷ್ಠಾನವಾಗಿದ್ದರೆ ಹಿಂದುಳಿದ ವರ್ಗಗಳಿಗೆ ಶಕ್ತಿ ಬಂದು ಮೀಸಲಾತಿ ಸಿಗುತ್ತಿತ್ತು ಎಂದರು ಹಿಂದುಳಿದ ವರ್ಗದವರ ಪರ ಹೋರಾಟ ಮಾಡುತ್ತಿರುವವರಿಗೆ ಹಿಂದುಳಿದ ವರ್ಗಗಳು ಬೆಂಬಲ ಹಾಗೂ ಸಹಕಾರ ಕೊಡಬೇಕು ಎಂದು ಹೇಳಿದರು ತರಡಿ ಗ್ರಾಮದ ಮೂಲಭೂತ ಸೌಕರ್ಯಗಳಿಗೆ ಇಲ್ಲಿನ ನಾಯಕರ ಮೂಲಕ ಸರ್ಕಾರದ ಗಮನಕ್ಕೆ ತಂದು ಕೆಲಸ ಮಾಡಿಸಿಕೊಡುತ್ತೇನೆ ಎಂದು ತಿಳಿಸಿದರು ಡಾಕ್ಟರ್ ರಾಮ ಮನೋಹರ ಲೋಹಿಯ ವಿಚಾರ ವೇದಿಕೆ ಅಧ್ಯಕ್ಷ ಬಿ ಎಸ್ ಶಿವಣ್ಣ ಮಾತನಾಡಿ ಮುಂಬರುವ ಎರಡು ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಬೇಕು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿಯಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಲಿ ಎಂದು ಹೇಳಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಪಂಚವೇ ಕಂಡಿರದ ಗ್ಯಾರಂಟಿ ಯೋಜನೆಗಳನ್ನು ಮೂಲಕ ಸಾಮಾಜಿಕ ಭದ್ರತೆ ಮತ್ತು ಆರ್ಥಿಕ ಭದ್ರತೆ ಕೊಟ್ಟವರು ಎಂದು ಹೇಳಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆ ರಿಯಲ್ ಎಸ್ಟೇಟ್ನವರು ಅಧಿಕಾರವಿದ್ದಾಗ ಅವರ ಜೊತೆ ನಿಲ್ಲುತ್ತಾರೆ ಅಧಿಕಾರವಿಲ್ಲ ಅಂದಾಗ ಅವರ ಜೊತೆ ಯಾರೂ ನಿಲ್ಲಲ್ಲ ಅವರು ಬೇರೆ ಪಕ್ಷಗಳ ಜೊತೆ ಹೋಗುತ್ತಾರೆ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಡ್ಯಾಂ ಕಟ್ಟಿದ್ದಾರೆ ಸಾಮಾಜಿಕ ಹಾಗೂ ಸಂವಿಧಾನದ ಡ್ಯಾಂಗಳು ರಾಜ್ಯದಲ್ಲಿ ಉಳಿಯಬೇಕಾದರೆ ನಾಯಕತ್ವವನ್ನು ಯತ್ತಿನ ನಾಯಕತ್ವ ವಹಿಸಿಕೊಳ್ಳಬೇಕಾಗುತ್ತದೆ ಎಂದರು ಪುಟ್ಟಸ್ವಾಮಿಗೌಡ ಸ್ವಂತ ಗಳಿಕೆ ಹಣ ತಂದು ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದ್ದಾರೆ ಊರಿನ ಮಣ್ಣಿನ ಋಣ ತೀರಿಸುವ ದೃಷ್ಟಿಯಿಂದ ಬದ್ಧತೆಯಿಂದ ಈ ಕೆಲಸ ಮಾಡಿದ್ದಾರೆ ಅಂಥವರು ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಲು ಬೆಂಬಲಿಸಬೇಕು ಬಡವರು ದಲಿತರು ಹಿಂದುಳಿದ ವರ್ಗಗಳು ಅನಾಥವಾಗಿವೆ ಇಂಥವರಿಗೆ ರಾಜಕೀಯ ನಾಯಕತ್ವ ಕೊಡಬೇಕು ಸಾಮಾಜಿಕ ಭದ್ರತೆ ಸಾಮಾಜಿಕ ನ್ಯಾಯ ಕೊಡಿಸಬೇಕಾದ್ರೆ ನಿಮ್ಮಂಥವರಿಂದ ಮಾತ್ರ ಸಾಧ್ಯ ಅದು ಸಿದ್ದರಾಮಯ್ಯ ಪರ ಹೋರಾಟ ಮಾಡಿರುವ ಪ್ರೀತಿ ಯತೀಂದ್ರ ಪರ ಹೋರಾಟ ಮಾಡುತ್ತೇನೆ ನನ್ನ ಜೀವ ಇರುವವರೆಗೂ ಅಹಿಂದ ಪರ ನಿಂತು ಹೋರಾಟ ರೂಪಿಸುತ್ತೇನೆ ಎಂದು ತಿಳಿಸಿದರು ಕಾರ್ಯಕ್ರಮದಲ್ಲಿ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರ ಶಾಸಕ ಡಿ ರವಿಶಂಕರ್ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಎಂಎಲ್ ಸುರೇಶ್ ಮೈಸೂರು ಮಹಾನಗರ ಪಾಲಿಕೆ ಸದಸ್ಯ ಜೆ ಗೋಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ಪುಟ್ಟಸ್ವಾಮಿಗೌಡ ಮಂಜೇಗೌಡ ಶಶಿಧರ್ ಮಹೇಶ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು ಇವತ್ತು ಹತ್ತು ವರ್ಷ ಅದೋ ಜನಸಂಖ್ಯೆ ಸರಿ ಇಲ್ಲ ಅದಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ತಕರಾರುಗಳನ್ನ ತೆಗೆದು ಆ ಜಾತಿ ಗಣತಿ ವರದಿ ಅನುಷ್ಠಾನ ಬಂಚಾರ ಮಾಡಿದ್ದಾರೆ ನಾವು ಮತ್ತೆ ಜಾತಿ ಗಣತಿಯನ್ನ ಮಾಡ್ಬೇಕಾಗಿದೆ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಈ ಜಾತಿ ಗಣತಿಯಿಂದ ಬರೀ ಜನಸಂಖ್ಯೆ ಮಾತ್ರ ಗೊತ್ತಾಗುದಿಲ್ಲ ಜಾತಿ ಗಣತಿಯ ವರದಿಯ ಅಂತಿಮ ಉದ್ದೇಶ ಏನಪ್ಪಾ ಅಂತಂದ್ರೆ ಹಿಂದುಳಿದ ವರ್ಗದವರಿಗೆ ಅವಕಾಶಗಳು ಹೆಚ್ಚಿಗ್ ಕೊಡ್ಬೇಕು ಅಂತ ಹೇಳಿ ಆ ಜಾತಿ ಗಣತಿಯ ವರದಿ ಏನಪ್ಪಾ ಇತ್ತು ಅಂತಂದ್ರೆ ಹಿಂದುಳಿದ ವರ್ಗದವರು ಬಹುಸಂಖ್ಯಾತಾರೆ ನಾವು ಐವತ್ತು ಪರ್ಸೆಂಟ್ ಕಿಂತ ಜಾಸ್ತಿ ಇದ್ದೀವಿ ಮುಸ್ಲಿಮರು ಸೇರಿಸಕೊಂಡ್ರೆ ಹತ್ರ ಎಪ್ಪತ್ತೈದು ಪರ್ಸೆಂಟ್ ಬರ್ತೀವಿ ಆದ್ರೆ ಅವಕಾಶಗಳು ಮಾತ್ರ ನಮ್ಮ ಸಮಾಜದಲ್ಲಿ ಕಮ್ಮಿ ಇದೆ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ ಹಾಗಾಗಿ ಮೀಸಲಾತಿನ ಜಾಸ್ತಿ ಮಾಡ್ಬೇಕು ಹೇಳಿ ಇವತ್ತು ನಮ್ಗೆ ಇಪ್ಪತ್ತೇಳು ಪರ್ಸೆಂಟ್ ಹಿಂದುಳಿದವರಿಗೆ ಮೀಸಲಾತಿ ಇದೆ ಆದ್ರೆ ಇದೇನಾದ್ರೂ ಬಂದಿದ್ರೆ ಅದು ಮೂವತ್ತೆರಡು ಪರ್ಸೆಂಟ್ ಆಗುತ್ತೆ ಹಿಂದುಳಿದ ಹಿಂದುಳಿದ ವರ್ಗದವರು ಮತ್ತೆ ಕೇವಲ ಒಂದು ಸಮುದಾಯದವ್ರಿಗೆಲ್ಲ ಬರೀ ಕುರ್ಬ ಸಮುದಾಯದವ್ರಿಗೂ ಅಥವಾ ಹಿಂಗಾದ್ರು ಹಿಂದುಳಿದ ವರ್ಗದವರು ಮಾತ್ರ ಸಿಕ್ತಿರ್ಲಿಲ್ಲ ಒಕ್ಕಲಿಗರಾಗಿ ಅಹ್ ಲಿಂಗಾಯತರಾಗಿರ್ಲಿ ಪ್ರಬಲ ವರ್ಗದವರಾಗಿದ್ರು ಕೂಡ ಅವ್ರು ಕೂಡ ಹಿಂದುಳಿದ ವರ್ಗದವ್ರಿಗೆ ಬರ್ತಾರೆ ಅವರು ಕೂಡ ನಮ್ಮ ಧರ್ಮ ಅವರ ಶೂದ್ರಂತೆ ಕಾಣ್ ಸೊ ಹಾಗಾಗಿ ಅವ್ರು ಕೂಡ ಇನ್ನೊಂದು ವೃದ್ಧವಿಗೆ ಬರ್ತಾರೆ ಅವ್ರಿಗೂ ಕೂಡ ನಾವು ಇಷ್ಟಕ್ಕೆ ಎಷ್ಟ ಮಾಡ್ತಿದ್ವಿ ಅವ್ರಿಗೂ ಕೂಡ ಆರ್ ಪರ್ಸೆಂಟ್ ಜಾಸ್ತಿ ಆಗ್ತಿತ್ತು ತ್ರೀ ತ್ರೀ ಬಿ ಎರಗೂ ಸೇರಿಸಿ ಬಿಜೆಪಿ ಸರ್ಕಾರ ಅವರಿಗೆ ಮುಸ್ಲಿ ತೆಗೆದು ಪರ್ಸೆಂಟ್ ಕೊಡ್ತಿತ್ತು ಎರಡು ಪರ್ಸೆಂಟ್ ಪರ್ಸೆಂಟ್ ಕೊಡ್ತಿತ್ತು ಆದ್ರೆ ನಾವು ಅವ್ರಿಗೆ ಮೂರು ಪರ್ಸೆಂಟ್ ಇಬ್ಬರಿಗೂ ತಲಾ ಮೂರ್ ಪರ್ಸೆಂಟ್ ಕೊಟ್ಟು ಆರ್ ಪರ್ಸೆಂಟ್ ಮಾಡ್ತಿದ್ವಿ ಆದ್ರೂ ಕೂಡ ಮೀಸಲಾತಿನ ಹೆಚ್ಚಳನ ಜಾರಿಗೆ ತರಲಿಲ್ಲ ಮತ್ತೆ ವ್ಯವಸ್ಥೆ ಹೇಗಿದೆ ತಿಳ್ಕೊಬೇಕು ಇವತ್ ನಾವೇನಾದ್ರೂ ಮೀಸಲಾತಿ ಜಾಸ್ತಿ ಮಾಡ್ತಿವಿ ಅಂತಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಬಿಡಿದೆ ಐವತ್ತು ಪರ್ಸೆಂಟ್ ಮೀಸಲಾತಿ ನಾವು ಜಾಸ್ತಿ ಕೊಡಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಸಹ ಹೋಗ್ ಕೊಡ್ತಾರೆ ಅದೇ ಮುಂದ ಮುಂದುವರೆದ ಜಾತಿಗಳಿಗೆ ಇ ಅಂತ ಹೇಳಿ ಆರ್ಥಿಕವಾಗಿ ದುಳಿದಿರುವಂತ ಮುಂದುವರೆದ ಜಾತಿಗಳಿಗೆ ನಾವು ನಿಮ್ ಯಾರು ಹಿಂದುಳು ಬರೆದವರಲ್ಲಿ ಬಲಿತರಾಗ್ಲಿ ಸಿಗೋದಿಲ್ಲ ಅದೇ ರೀತಿ ಮಾಧ್ಯಮದಲ್ಲಿ ನೋಡಿ ಮಾಧ್ಯಮದಲ್ಲಿ ನೋಡಿದ್ರೆ ಅಲ್ಲೂ ಕೂಡ ಕೆಲವರು ಇದೇ ಪ್ರಾಬಲ್ಯ ಇರುತ್ತೆ ಸೊ ಹಾಗಾಗಿ ಆಯಕಟ್ಟಿನ ಜಾಗದಲ್ಲಿ ಇಲ್ಲೂ ಕೂಡ ಪ್ರಬಲವಾಗಿ ಯಾರು ಮುಂದೂಡಿದವ್ರು ಇರ್ತಾರೆ ಐತಿಹಾಸಿಕವಾಗಿ ಅವಳೇ ಕೂಡ ಇನ್ನೂ ಕೂಡ ಆ ಆಯಕಟ್ಟಿನ ಜಾಗದಲ್ಲಿ ಇದ್ದು ಅಧಿಕಾರನ ನಿಯಂತ್ರಣ ಮಾಡ್ತಾ ಇದ್ದಾರೆ ನಮ್ಮ ಹಕ್ಕುಗಳು ನಮ್ಗೆ ಇನ್ನೂ ನಾವು ಪೂರ್ತಿಯಾಗಿ ಸಿಕ್ಕೋದಕ್ಕೆ ಸಾಧ್ಯ ಆಗಿಲ್ಲ ಹಾಗಾಗಿ ಇದೇ ನಾವು ಹಿಂದುಳಿದವ್ರು ಹಚ್ಕೋಬೇಕು ಸಂಘಟನೆ ತರಾಗಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಯಾವುದೇ ಒಂದು ಸಮುದಾಯ ಸಮಾಜದಲ್ಲಿ ಮುಂದುವರಿಬೇಕು ಅಂತಂತಂದ್ರೆ ಕೊಟ್ಟ ಮೂಲ ಮಂತ್ರ ಅಂತಂದ್ರೆ ಮೂರೇ ಮೊದ್ಲು ಶಿಕ್ಷಣ ಸಂಘಟನೆ ಹೋರಾಟ ಫಸ್ಟ್ ಶಿಕ್ಷಣ ಪಡ್ಕೊಂಡ್ರೆ ನಾವು ನಮ್ಮನ್ನ ನಾವು ಅಹ್ ಸಶಕ್ತರನ್ನಾಗಿ ಮಾಡ್ಕೊಳಕ್ ಸಾಧ್ಯ ಆಗುತ್ತೆ ಶಿಕ್ಷಣ ಪಡ್ಕೊಂಡ್ರೆ ನಾವು ಒಳ್ಳೆ ಸ್ಥಾನಕ್ಕೂ ಬರ್ಬಹುದು ಸಮಾಜದ ಬಗ್ಗೆ ಅರಿವನ್ನು ಪಡ್ಕೋಬಹುದು ನಂತರ ಸಂಘಟಿತರನ್ನು ಮಾಡ್ಕೋಬಹುದು ನಂತರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಬೋದು ಹೋರಾಟ ಮಾಡೋಕ್ಕೂ ಸಾಧ್ಯ ಆಗುತ್ತೆ ಹಾಗೆ ಶಿಕ್ಷಣ ಬಹಳ ಮುಖ್ಯ ಆ ಕೆಲಸ ನಾವೆಲ್ಲರೂ ನಿಜವಾಗಿದ್ದವ್ರು ಮಾಡ್ಬೇಕು ನಂತರ ಇವಾಗ ಶಿಕ್ಷವಾಗ ಉದಾಹರಣೆ ಹೇಳ್ಬೇಕು ಅಂತಂದ್ರೆ ಇವಾಗ ಜಾತಿ ಗಣತಿ ನಾವು ಸೋಷಿಯೋ ಎಕನಾಮಿಕ್ ಸರ್ವೇ ಮಾಡಿಸಿದ್ರು ಹತ್ತು ವರ್ಷಗಳಿಂದಾನೆ ಕಾಂತರಾಜು ಅವರು ವರದಿಯನ್ನು ಕೊಟ್ಟಿದ್ರು ಸಿದ್ದರಾಮಯ್ಯ ಅವರು ಕಳೆದ ಮುಖ್ಯಮಂತ್ರಿಗಳಾಗಿದ್ದಾಗ ಈ ಜಾತಿ ಗಣತಿ ಮತ್ತೆ ಸೋಷಿಯೋ ಎಕನಾಮಿಕ್ ಸರ್ವೆ ಸರ್ವೇನ ಮಾಡಿಸಿ ಯಾವ್ಯಾವ ವರ್ಗದವರು ಸಮಾಜದಲ್ಲಿ ಯಾವ ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಎಷ್ಟು ಜನಸಂಖ್ಯೆ ಇದೆ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರ ಅಭಿವೃದ್ಧಿ ಆಗಿದಾರ ಅಲ್ವಾ ಅವ್ರ ಸಾಮಾಜಿಕ ಸ್ಥಿತಿ ಏನು ಆರ್ಥಿಕ ಸ್ಥಿತಿಗತಿ ಏನು ಶೈಕ್ಷಣಿಕ ಸ್ಥಿತಿಗತಿ ಏನು ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ ಇವತ್ತು ಆ ವರದಿ ಬಿಡುಗಡೆ ಆಗಿದ್ದು ಜಾರಿ ಆಗಿದ್ದಿದ್ರೆ ಇವತ್ತು ಹಿಂದುಳಿದ ವರ್ಗದವರಿಗೆ ಒಂದು ಶಕ್ತಿ ಬಂದಿರ್ತಿತ್ತು ಯಾರು ಹಿಂದುಳಿದ ಬಹಳ ವರ್ಷಗಳಿಂದ ಹಿಂದುಳಿದಿದ್ದಾರೆ ಅವರಿಗೆಲ್ಲ ಮತ್ತೆ ಹೆಚ್ಚು ಮೀಸಲಾತಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು ಆದ್ರೆ ಏನಾಗಿದೆ ಅಂತಂದ್ರೆ ಹಿಂದೂ ಆ ಜಾತಿ ಗಣತಿಯನ್ನ ಕೆಲವು